ಶ್ರೀಮತಿ ಇಂದಿರಾ ಗಾಂಧಿಯವರೇ ಸೋತರು. ಇಡೀ ದೇಶದ ಜನರನ್ನ ಗೆಲ್ಲಿಸ್ತಕ್ಕಂಥ ಶಕ್ತಿ ಇದ್ದಂಥ ಇಂದಿರಾ ಗಾಂಧಿಯವರೇ ಸೋತರು. ನಾನು ಸೋತಿದ್ದೀನಿ. ನಾನು 3 ಸಾರಿ ಸೋತಿದ್ದೀನಿ, ಅಲ್ಲ 4 ಸಾರಿ ಸೋತಿದ್ದೀನಿ, 9 ಸಾರಿ ಗೆದ್ದಿದ್ದೀನಿ. 4 ಸಾರಿ ಸೋತಿದ್ದೀನಿ, 9 ಸಾರಿ ಗೆದ್ದಿದ್ದೀನಿ. ಸೋಲು ಗೆಲುವುಗಳು ರಾಜಕೀಯದಲ್ಲಿ, ಆದರೆ ಸೋಲಿ ಗೆಲ್ಲಿ ನಾವು ಬದ್ಧತೆ ಇರ್ತಕ್ಕಂಥ ವಿಚಾರವನ್ನ, ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ವಿಚಾರವನ್ನ ಯಾವ ಕಾರಣಕ್ಕೂ ಕೂಡ ಮರಿಬಾರದು, ಯಾವ ಕಾರಣಕ್ಕೂ ಕೂಡ ವಿಚಲಿತರಾಗಬಾರದು. ಇದನ್ನ ನಾವು ಮಾಡಿದ್ರೇನೆ ನಾವು ರಾಜಕೀಯದಲ್ಲಿ ಇದ್ದದಕ್ಕೆ ಸಾರ್ಥಕ ಆಗ್ತದೆ. ನಮ್ಮ ಬದುಕು ಸಾರ್ಥಕ ಆಗ್ತದೆ.